ಏ ಬಾರ್ ವಸಂತ ಬಾ, ಕುಂಡ್ರ ಬಾ.
ಏನಾತು ಹೇಳ.
ಏನಂತ ಗೊತ್ತಿಲ್ಲಪ್ಪ. ಏ ಮರ, ನೀ ಏನು ಹೇಳಕತ್ತಿ ನನಗೆ ಗೊತ್ತಾಗವಲ್ಲ.
ನಾಟಕ ಮಾಡಕ್ಕೆ ಹೋಗ್ಬೇಡ, ಏನಾತು ಸೀದಾ ಹೇಳ.
ನನಗೇನು ಗೊತ್ತಿಲ್ಲ ಮರಯ.
ಯಾವತ್ತೂ ನನ್ನ ಮೇಲೆ ಸಿಟ್ಟಾಗಲಾರಂತ ಮೇಡಮ್ ಇವತ್ತು ನನ್ನ ಕಪಾಳ ಕೊಡಿ ಲೆವೆಲ್ ಸಿಟ್ಟಾಗ್ಯಾಳಂದ್ರ ಏನೋ ಆಗೈತಿ ನೋಡು. ನಿನ್ನ ಮೇಲೆ ನನಗೇನೋ ವೈಯಕ್ತಿಕ ದ್ವೇಷ ಇಲ್ಲ. ಸೀದಾ ಏನಾಯ್ತು ಅನ್ನೋದು ಹೇಳು, ಇಲ್ಲಿಂದ ಹೋಗು.
ಏ ಮರ, ನನಗೇನು ಗೊತ್ತಿಲ್ಲಪ್ಪ. ಇವತ್ತು ಮಧ್ಯದಾಗ ಅಲ್ಲಿ ಅಟ್ಟಾಗ್ಯದಪ್ಪ.
ಎಲ್ಲಿ ಸಿಗ್ತಾರ ಅವ್ರ?
ಬಿಡ್ರು, ಯಾವ ನೀವ?
ಯಾರೋ
ಯಾಕೆ ಕರ್ಕೊಂಬಂದೆ ನಮ್ಮನ್ನ?
ಏನ ಯಾಕೆ ಕರ್ಕೊಂಬಂದಿ? ಯಾಕಂದ್ರೆ ನಿನ್ನ ಹೆಂಡತಿ ಅಲ್ಲಿ ಮತ್ತೊಬ್ಬನ ಜೊತೆ ಬೆವರು ಸುರ್ಸಾತಾಳ, ಅದು ನೋಡಿದ್ರೆ ನೀನು ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಕರ್ಕೊಂಬನ್ನಿ.
ಕೈ ಬಿಚ್ಚಿ ಮಾತಾಡು.
ನಿಯತ್ತಲೇ ಇದ್ದವ್ರಿಗೆ ಇಲ್ಲಿ ನೀವು ಬದುಕಾಕ ಬಿಡಂಗಿಲ್ಲ ಅಂತ, ನೀವು ಭಾಳ ಚಲೋ, ಉಳ್ದವ್ರೆಲ್ಲ ಕೆಟ್ಟಂತ. ಲೇ, ಇನ್ನೊಬ್ಬರ ಅನ್ನದೊಳಗೆ ತಿಂದವರು ಯಾರೂ ಉದ್ಧಾರ ಆಗಿಲ್ರು.
ಏ ಸಂತಣ್ಣ, ಏ ಸಂತು, ಏ ನಿನ್ಗೇನು ಬೇಕು ಹೇಳ, ಪ್ಲೀಸ್ ಬಿಟ್ಬಿಡು ನಮ್ಮನ್ನ. ಊರಾಗ ನನ್ನ ಮರ್ಯಾದೆ ಐತಿ, ನಮ್ಮನ್ನ ಬಿಟ್ಬಿಡು. ನಿನ್ಗೇನು ಬೇಕು ನಾ ಕೊಡ್ತೀನಿ.
ಈ ಗ್ಲಾಸ್ಗಳು ನಿಮ್ಮ ಹೊಟ್ಟೆ ಒಳಗೆ ಹೋಗಬಾರ್ದು ಅಂತಂದ್ರೆ ನಾನು ಹೇಳ್ದಂಗೆ ಮಾಡ್ಬೇಕು. ಏಯ್ ವಿಡಿಯೋ ಮಾಡೋ, ವಿಡಿಯೋ ಒಳಗೆ ಆಕಿದೇನು ತಪ್ಪಿಲ್ಲ, ಎಲ್ಲ ತಪ್ಪು ನಮ್ದು ಅಂತೇಳಿ ಒಪ್ಕೊಂಡ್ರಿ ಉಳಿತೀರಿ, ಇಲ್ಲ ಅಂತಂದ್ರೆ ಇನ್ನೊಂದು ಗ್ಲಾಸ್ ಕೊಡು. ಒಪ್ಕೋತೀರಲ್ಲ?
ಏ ಮಾಡಂಗಿಲ್ಲ ನೋಡು, ಏನ್ ಮಾಡ್ಕೋತಿ ಏನ್ ಮಾಡ್ಕೋತಿ?
ಏ ಏ ಸುಮೀರ, ಏ ಸುಮೀರ, ಸಂತು ವಿಡಿಯೋ ಮಾಡ್ಬೇಕಿಲ್ಲ, ವಿಡಿಯೋ ಮಾಡಿ, ಬಟ್ ಯಾರಿಗೂ ಲೀಕೇಜ್ ಬಿಟ್ಟು ಕೊಡಬೇಡ.
ಹಾ ಏ ಸುಮ್ಮಿರಣ್ಣ, ಏ ಬಿಡು
ಅದನ್ನು ನಿನ್ನ ಮೇಲೆ ನಂಬಿಕೆ ಐತೆ ನನಗೆ, ಮಾಡ, ಆದ್ರೆ ಯಾರಿಗೂ ಓಪನ್ ಮಾಡಿ ಕೊಡಬೇಡ.
ಅಣ್ಣ, ಸುಮ್ಮಿರ.
ಸುಮೀರ್ನಿ, ಸುಮೀರ್. ಸಂತು,
<laughs> ನೋಡ್ಕಲಿ, ಇದು ಬದುಕವ್ರ ಲಕ್ಷಣ ಅಂದ್ರೆ.
ಆ ಹುಡುಗಿದೇನು ತಪ್ಪಿಲ್ಲ, ನಾವು ಅವಳ ಮೇಲೆ ತಪ್ಪು ಹೊರಿಸಿ ಅವಳ ಕೆಲಸ ಹೋಗಂಗೆ ಮಾಡೀವಿ. ಇದಕ್ಕೆಲ್ಲ ತಪ್ಪು ನಮ್ದ. ದಯವಿಟ್ಟು ಆ ಹುಡುಗಿದು ಯಾವತ್ತೂ ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡೀವಿ.
ಹ್ಞೂ ಈಗರೆ ಖುಷಿ ಪಡ್ರಿ, ಈಗೂ ಸಪ್ಪಗೆ ಮಾರಿ ಮಾಡ್ಕೊಂಡು ನಿಂತಿರಲ್ಲ. ನೋಡಿರಿ ಮೇಡಮ್, ನಿಮ್ಮ ಸಸ್ಪೆನ್ಷನ್ ಆರ್ಡರ್ ಕ್ಯಾನ್ಸಲ್ ಆಗೈತಿ. ಇನ್ನು ಮೇಲೆ ಅವ್ರು ನಿಮ್ಮ ತಂಟೆಗೆ ಬರಂಗಿಲ್ಲ, ನೀವು ಆರಾಮಾಗಿರ್ಬೋದು.